ಪೋಕ್ಸೋ ಕಾಯ್ದೆಗೆ ಸಂಬಂಧಿಸಿದಂತೆ ಯಡಿಯೂರಪ್ಪಗೆ ಮತ್ತೆ ಸಂಕಷ್ಟ ಎದುರಾದಂತೆ ಕಾಣಿಸ್ತಾ ಇದೆ. ಮಾಜಿ ಸಿಎಂ ಯಡಿಯೂರಪ್ಪಗೆ ಭಾರಿ ಸಂಕಷ್ಟ ಇದೀಗ ಎದುರಾಗಿರುವಂತದ್ದು. ಜಾಮೀನು ರಹಿತ ವಾರೆಂಟ್ಗೆ ಸಿಐಡಿ ಅರ್ಜಿಯನ್ನ ಸಲ್ಲಿಸಿದೆ. 42ನೇ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಕೂಡ ಅರ್ಜಿಯನ್ನ ಸಲ್ಲಿಸಿದೆ. ಇಂದು ಅರೆಸ್ಟ್ ವಾರೆಂಟ್ ಸಿಗುವ ಸಾಧ್ಯತೆ ಇದೆ ಮಾಜಿ ಸಿಎಂ ಯಡಿಯೂರಪ್ಪ ಅವರ ಬಂಧನಕ್ಕೆ. ಸದ್ಯ ಯಡಿಯೂರಪ್ಪ ದೆಹಲಿಯಲ್ಲಿದ್ದಾರೆ. ಪೋಕ್ಸೋ ಪ್ರಕರಣದಲ್ಲಿ ವಿಚಾರಣೆಗೆ ಹಾಜರಾಗಲು ನೋಟಿಸ್ ನೀಡಿದ್ದಾರೆ ಸಿಐಡಿಗಳು. ಎಲೆಕ್ಷನ್ಗೂ ಮುಂಚೆ, ಚುನಾವಣೆಗೆ ಮುಂಚೆ ಬೆಳಕಿಗೆ ಬಂದಂತಹ ಪ್ರಕರಣ ಇದಾಗಿತ್ತು. ಏನೋ ಒಬ್ಬ ಮಹಿಳೆ ಮತ್ತು ಅವರ ಮಗಳು ಯಡಿಯೂರಪ್ಪನವರ ಮನೆಗೆ ಸಹಾಯ ಕೇಳಿಕೊಂಡು ಹೋಗಿದ್ದಾಗ ತಮ್ಮ ಮಗಳ ಜೊತೆ ಅಸಭ್ಯವಾಗಿ ಮೈಕೈ ಮುಟ್ಟಿ ನಡ್ಕೊಂಡ್ರು ಯಡಿಯೂರಪ್ಪ ಅಂತಕ್ಕಂತಹ ದೂರನ್ನ ಆ ಮಹಿಳೆ ಈಗ ಕೊಟ್ಟಿದ್ರು. ಇದೇ ವಿಚಾರವಾಗಿ ಗೃಹ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಮಹಿಳೆ ಮಾನಸಿಕ ಅಸ್ವಸ್ಥ ಇದ್ದಾಳೆ, ತುಂಬಾ ಜನರ ಮೇಲೆ ಕೂಡ ಇದೇ ರೀತಿಯಾದ ಕೇಸನ್ನ ಕೊಟ್ಟಿದ್ದಾಳೆ ಅಂತ. ಆದ್ರೆ ಈಗ ಚುನಾವಣೆ ಮುಗಿದ ಬಳಿಕ ಮತ್ತೆ ಈ ವಿಚಾರ ತೆರೆಗೆ ಬಂದಿದೆ. ಪೋಕ್ಸೋ ಕಾಯ್ದೆಯಲ್ಲಿ ವಿಚಾರಣೆಗೆ ಹಾಜರಾಗದ ಹಿನ್ನೆಲೆ ಜಾಮೀನು ರಹಿತ ವಾರೆಂಟ್ಗೆ ಸಿಐಡಿ ಅರ್ಜಿಯನ್ನ ನೀಡಿದೆ. ಮಾಜಿ ಸಿಎಂಗೆ ಇದೀಗ ಭಾರಿ ಸಂಕಷ್ಟ ಎದುರಾಗಿರುವಂತದ್ದು. ಜಾಮೀನು ರಹಿತ ವಾರೆಂಟ್ಗೆ ಈಗ ಸಿಐಡಿ ಅರ್ಜಿಯನ್ನ ನೀಡಿದೆ. ಇಂದು ಅರೆಸ್ಟ್ ವಾರೆಂಟ್ ಸಿಗುವ ಎಲ್ಲಾ ಸಾಧ್ಯತೆಗಳಿದೆ. ಸದ್ಯ ಯಡಿಯೂರಪ್ಪ ದೆಹಲಿಯಲ್ಲಿದ್ದಾರೆ. ಈಗ ಕರ್ನಾಟಕಕ್ಕೆ ಬರ್ತಿದ್ದಂತೆ ತಗೊಳ್ತಾರೋ ಅಥವಾ ಅಲ್ಲೇ ವಶಕ್ಕೆ ಪಡೆದುಕೊಳ್ತಾರೋ ಕಾದ್ ನೋಡ್ಬೇಕಾಗಿದೆ. ಪೋಕ್ಸೋ ಪ್ರಕರಣದಲ್ಲಿ ವಿಚಾರಣೆಗೆ ಹಾಜರಾಗದ ಹಿನ್ನೆಲೆ ಇದೀಗ ಜಾಮೀನು ರಹಿತ ವಾರೆಂಟ್ಗೆ ಸಿಐಡಿ ಅರ್ಜಿಯನ್ನ ನೀಡಿರುವಂತದ್ದು. ಪೋಕ್ಸೋ ಕಾಯ್ದೆಗೆ ಸಂಬಂಧಿಸಿದಂತೆ ಯಡಿಯೂರಪ್ಪಗೆ ಮತ್ತೆ ಸಂಕಷ್ಟ ಎದುರಾದಂತೆ ಕಾಣಿಸ್ತಾ ಇದೆ. ಮಾಜಿ ಸಿಎಂ ಯಡಿಯೂರಪ್ಪಗೆ ಭಾರಿ ಸಂಕಷ್ಟ ಇದೀಗ ಎದುರಾಗಿರುವಂತದ್ದು. ಜಾಮೀನು ರಹಿತ ವಾರೆಂಟ್ಗೆ ಸಿಐಡಿ ಅರ್ಜಿಯನ್ನ ಸಲ್ಲಿಸಿದೆ. 42ನೇ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಕೂಡ ಅರ್ಜಿಯನ್ನ ಸಲ್ಲಿಸಿದೆ. ಇಂದು ಅರೆಸ್ಟ್ ವಾರೆಂಟ್ ಸಿಗುವ ಸಾಧ್ಯತೆ ಇದೆ ಮಾಜಿ ಸಿಎಂ ಯಡಿಯೂರಪ್ಪ ಅವರ ಬಂಧನಕ್ಕೆ. ಸದ್ಯ ಯಡಿಯೂರಪ್ಪ ದೆಹಲಿಯಲ್ಲಿದ್ದಾರೆ. ಪೋಕ್ಸೋ ಪ್ರಕರಣದಲ್ಲಿ ವಿಚಾರಣೆಗೆ ಹಾಜರಾಗಲು ನೋಟಿಸ್ ನೀಡಿದ್ದಾರೆ ಸಿಐಡಿಗಳು. ಎಲೆಕ್ಷನ್ಗೂ ಮುಂಚೆ, ಚುನಾವಣೆಗೆ ಮುಂಚೆ ಬೆಳಕಿಗೆ ಬಂದಂತಹ ಪ್ರಕರಣ ಇದಾಗಿತ್ತು. ಏನೋ ಒಬ್ಬ ಮಹಿಳೆ ಮತ್ತು ಅವರ ಮಗಳು ಯಡಿಯೂರಪ್ಪನವರ ಮನೆಗೆ ಸಹಾಯ ಕೇಳಿಕೊಂಡು ಹೋಗಿದ್ದಾಗ ತಮ್ಮ ಮಗಳ ಜೊತೆ ಅಸಭ್ಯವಾಗಿ ಮೈಕೈ ಮುಟ್ಟಿ ನಡ್ಕೊಂಡ್ರು ಯಡಿಯೂರಪ್ಪ ಅಂತಕ್ಕಂತಹ ದೂರನ್ನ ಆ ಮಹಿಳೆ ಈಗ ಕೊಟ್ಟಿದ್ರು. ಇದೇ ವಿಚಾರವಾಗಿ ಗೃಹ ಸಚಿವರು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಮಹಿಳೆ ಮಾನಸಿಕ ಅಸ್ವಸ್ಥ ಇದ್ದಾಳೆ, ತುಂಬಾ ಜನರ ಮೇಲೆ ಕೂಡ ಇದೇ ರೀತಿಯಾದ ಕೇಸನ್ನ ಕೊಟ್ಟಿದ್ದಾಳೆ ಅಂತ. ಆದ್ರೆ ಈಗ ಚುನಾವಣೆ ಮುಗಿದ ಬಳಿಕ ಮತ್ತೆ ಈ ವಿಚಾರ ತೆರೆಗೆ ಬಂದಿದೆ. ಪೋಕ್ಸೋ ಕಾಯ್ದೆಯಲ್ಲಿ ವಿಚಾರಣೆಗೆ ಹಾಜರಾಗದ ಹಿನ್ನೆಲೆ ಜಾಮೀನು ರಹಿತ ವಾರೆಂಟ್ಗೆ ಸಿಐಡಿ ಅರ್ಜಿಯನ್ನ ನೀಡಿದೆ. ಮಾಜಿ ಸಿಎಂಗೆ ಇದೀಗ ಭಾರಿ ಸಂಕಷ್ಟ ಎದುರಾಗಿರುವಂತದ್ದು. ಜಾಮೀನು ರಹಿತ ವಾರೆಂಟ್ಗೆ ಈಗ ಸಿಐಡಿ ಅರ್ಜಿಯನ್ನ ನೀಡಿದೆ. ಇಂದು ಅರೆಸ್ಟ್ ವಾರೆಂಟ್ ಸಿಗುವ ಎಲ್ಲಾ ಸಾಧ್ಯತೆಗಳಿದೆ. ಸದ್ಯ ಯಡಿಯೂರಪ್ಪ ದೆಹಲಿಯಲ್ಲಿದ್ದಾರೆ. ಈಗ ಕರ್ನಾಟಕಕ್ಕೆ ಬರ್ತಿದ್ದಂತೆ ತಗೊಳ್ತಾರೋ ಅಥವಾ ಅಲ್ಲೇ ವಶಕ್ಕೆ ಪಡೆದುಕೊಳ್ತಾರೋ ಕಾದ್ ನೋಡ್ಬೇಕಾಗಿದೆ. ಪೋಕ್ಸೋ ಪ್ರಕರಣದಲ್ಲಿ ವಿಚಾರಣೆಗೆ ಹಾಜರಾಗದ ಹಿನ್ನೆಲೆ ಇದೀಗ ಜಾಮೀನು ರಹಿತ ವಾರೆಂಟ್ಗೆ ಸಿಐಡಿ ಅರ್ಜಿಯನ್ನ ನೀಡಿರುವಂತದ್ದು.